ಬಗರ್ ಹುಕುಂ ಸಾಗುವಳಿದಾರ ರೈತರಿಗೆ ಸಾಗುವಳಿ ಪತ್ರ ನೀಡುವಂತೆ ಆಗ್ರಹಿಸಿ ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ ಹುಣಸೂರಿನ ಆಡಳಿತ ಸೌಧದ ಮುಂದೆ ಪ್ರತಿಭಟನೆ ನಡೆಯಿತು. ಕರ್ನಾಟಕ ಪ್ರಾಂತ ರೈತ ಸಂಘದ ಹೋರಾಟಕ್ಕೆ ಮಣಿದ ಸರ್ಕಾರ ಈ ಹಿಂದೆ ಫಾರಂ ನಂಬರ್ ಐವತ್ತೇಳರಲ್ಲಿ ಅರ್ಜಿ ಸಲ್ಲಿಸಲು ಅವಕಾಶ ನೀಡಿತ್ತು. ಫಾರಂ ನಂಬರ್ ಐವತ್ತು ಐವತ್ತೇಳರಲ್ಲಿ ಅರ್ಜಿ ಸಲ್ಲಿಸಿ ವರ್ಷಗಳು ಉರುಳಿದರೂ ಕುಂಟು ನೆಪ ಒಡ್ಡಿ ಸಾಗುವಳಿ ಪತ್ರ ನೀಡಲು ವಿಳಂಬ ಮಾಡುತ್ತಿದ್ದಾರೆ. ಸಾಗುವಳಿ ಪತ್ರ ಇಲ್ಲದ ಕಾರಣ ಸರ್ಕಾರಿ ಸೌಲಭ್ಯಗಳನ್ನು ಪಡೆಯಲು ಸಾಧ್ಯವಾಗುತ್ತಿಲ್ಲ. ಅಲ್ಲದೆ ಅರ್ಜಿ ಸಲ್ಲಿಸಿರೋ ರೈತರಿಗೆ ನೋಟಿಸ್ ನೀಡಿ ಎತ್ತಂಗಡಿ ಮಾಡಲು ಹುನ್ನಾರ ನಡೆಸುತ್ತಿದ್ದಾರೆ. ಹೀಗಾಗಿ ಸರ್ಕಾರ ಎಚ್ಚೆತ್ತು ಕೂಡಲೇ ಬಗರ್ ಹುಕುಂ ಸಾಗುವಳಿದಾರರಿಗೆ ಸಾಗುವಳಿ ಪತ್ರ ವಿತರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದ್ದಾರೆ.
ಅಂಗೀಕಾರ ಮಾಡುವಿರೇ? ಅಂಗೀಕಾರ ಮಾಡುವಿರೇ? ಇದು ನಿಮ್ಮಯ ನೀತಿಗಳು, ಇದು ನಿಮ್ಮಯ ನೀತಿಗಳು, ಇದು ನಿಮ್ಮಯ ನೀತಿಗಳು, ನಿಮ್ಮಯ ನೀತಿಗೆ ಧಿಕ್ಕಾರ, ನಿಮ್ಮಯ ನೀತಿಗೆ ಧಿಕ್ಕಾರ.
ಅರವತ್ತು ವರ್ಷದಿಂದ ಫಾರೆಸ್ಟ್ ಆಗ್ಬೋದು, ಗೋಮಾಳ ಆಗ್ಬೋದು, ಬಗರ್ಹುಕುಂ ಜಮೀನು ಆಗ್ಬೋದು, ಎಲ್ಲ ಅವತ್ತು ರೈತರು ಅವತ್ತಿಂದ ಉಳ್ತಾ ಅದರಲ್ಲೇ ಅನ್ನ ತಿಂತಾ ಬಂದಿದ್ದಾರೆ. ಇವತ್ತಿನವರೆಗೂ ಸರ್ಕಾರದ ಸವಲತ್ತು ಯಾರ ನಾವು ಸರ್ಕಾರದಿಂದ ಏನಾದ್ರು ನಮ್ಗೆ ಪರಿಹಾರ ಕೇಳಬೇಕು ಅಂದರೆ ನಮ್ಮ ಹತ್ರ ಏನೂ ಇಲ್ಲ. ನಮ್ಮ ಜಮೀನಿಗೆ ನೀವು ಹಕ್ಕುಪತ್ರ ಕೊಡಬೇಕು ಅಂತ ಈಗ ನಾವು ಎಲ್ಲ ಈಗ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಫಾರೆಸ್ಟ್ ಆಗ್ಬೋದು, ಗೋಮಾಳ ಆಗ್ಬೋದು, ಬಗರ್ಹುಕುಂ ಜಮೀನು ಆಗ್ಬೋದು, ಅವತ್ತು ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ಕಾಗೋಡು ತಿಮ್ಮಪ್ಪನವರು ಎಲ್ರಿಗೂ ಅವತ್ತೇ ಆದೇಶ ಮಾಡಿದರು, ನೀವು ಯಾವುದೇ ಜಮೀನಾಗಲಿ ಐವತ್ತು ವರ್ಷದಿಂದ ಕಡ್ದು ಐವತ್ತು ಅರವತ್ತು ವರ್ಷದಿಂದ ಕಡ್ದು ಕಡಿದಿರೋರು ಕಡ್ದು ಉಳ್ತಾ ಇರೋರು, ನಾವು ಇವತ್ತೇ ಆದೇಶ ಮಾಡ್ತೀನಿ, ನೀವು ಐವತ್ತೇಳನೇ ಫಾರಂ ಕಳಿಸಿ ಅರ್ಜಿ ಹಾಕೊಳ್ಳಿ ಅಂತ ಅವತ್ತೇ ಹೇಳಿದ್ರು. ಅರ್ಜಿನೂ ಕಳಿಸಿದ್ರು, ಆದೇಶನೂ ಮಾಡಿದ್ರು. ಆದರೆ ನಮಗೆ ಈ ಸರ್ಕಾರ ಈಗ ಬೇರೆ ಸರ್ಕಾರ ಬಂತು, ಕಾಂಗ್ರೆಸ್ ಸರ್ಕಾರ, ಬಿ ಜೆ ಪಿ ಸರ್ಕಾರ ಬಂತು. ಬಿ ಜೆ ಪಿ ಸರ್ಕಾರ ಬಂದಮೇಲೆ ನಮಗೆ ಯಾವುದೇ ಉಪಯೋಗ ಆಗಿಲ್ಲ. ನಮ್ಗೀಗ ಕೊಡಲೇಬೇಕು, ನಮ್ಗೆ ಹಕ್ಕುಪತ್ರ ಕೊಡಲೇಬೇಕು ಅಂತ, ಏನಾದ್ರು ಕೊಡಲಿಲ್ಲ ಅಂದರೆ ನಾವು ಇನ್ನು ಮುಂದೆ ದೊಡ್ಡ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ನಮ್ಮ ಮಹಿಳಾ ಸಂಘಟನೆ ಆಗ್ಬೋದು, ರೈತ ಸಂಘಟನೆ ಆಗ್ಬೋದು, ಕರ್ನಾಟಕ ಪ್ರಾಂತ ರೈತ ಸಂಘ ಆಗ್ಬೋದು, ಎಲ್ಲ ಸಂಘಟನೆಗಳು ಸೇರಿ ದೊಡ್ಡ ಹೋರಾಟ ಮಾಡಬೇಕಾಯ್ತದೆ. ನಮ್ಗೆ ಏನಾದ್ರು ಕೊಡಲಿಲ್ಲ ಅಂತ ಅಂದರೆ ಇದು ಇವತ್ತು ನಾವು ಆಗ್ತಾ ಇರೋದು. ನಮ್ಗೆ ಇಲ್ಲಿವರೆಗೂ ಐವತ್ತರವತ್ತು ವರ್ಷದಿಂದ ನಮ್ಗೆ ಇನ್ನೂ ಅದರ ಫಲ ನಮ್ಗೆ ಸಿಕ್ಕಿಲ್ಲ. ಈಗಲಾದ್ರೂ ಸಿಕ್ಕಲಿ. ಈಗ ಈಗ ರಾಜ್ಯ ಸರ್ಕಾರ ಅಲ್ಲಿ ಕೇಂದ್ರ ಸರ್ಕಾರ ಎರಡು ಸರ್ಕಾರಗಳು ನಮಗೆ ನಮ್ಗೆ ಆದೇಶ ಮಾಡಬೇಕು. ಇದಕ್ಕೆ ರೈತರ ಪರ ಇರುವ ಕಾನೂನುಗಳೆಲ್ಲನೂ, ರೈತರು ವಿರುದ್ಧವಾಗಿರುವ ಕಾನೂನುಗಳೆಲ್ಲನೂ ವಾಪಸ್ ಮಾಡಿ ನಮಗೆ ಎಲ್ಲ ರೈತರಿಗೂ ಅನುಕೂಲ ಆಗಂಗೆ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.